ಒಂದು ಕಡೆ ಮುಡಾ ಪ್ರಕರಣದಲ್ಲಿ ಸಿಎಂ Siddaramaiah ವಿರುದ್ಧ FIR ದಾಖಲಾಗಿ ತನಿಖೆ ಪ್ರಗತಿಯಲ್ಲಿದೆ. ಮತ್ತೊಂದು ಕಡೆ ಸಿಎಂ Siddaramaiah ತವರು ಜಿಲ್ಲೆ ಮೈಸೂರು ಪ್ರವಾಸದಲ್ಲಿದ್ದಾರೆ. ಇವತ್ತು ಮೂರನೇ ದಿನದ ಕಾರ್ಯಕ್ರಮದಲ್ಲೂ ಭಾಗಿಯಾಗ್ತಾ ಇದ್ದಾರೆ. ಇನ್ನೇನು ನಾಡ ಹಬ್ಬ ದಸರೆಯ ಉದ್ಘಾಟನೆಗೂ ಸಜ್ಜಾಗ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ದೂರುದಾರ Snehamayi Krishna ನಮ್ಮ ಜೊತೆಗಿದ್ದಾರೆ. ಸರ್, ಒಂದು ಕಡೆ FIR ನ ಟೆನ್ಷನ್, FIR ದಾಖಲಾಗಿದೆ, ತನಿಖೆಯ ಹಂತದಲ್ಲಿದೆ. ಮತ್ತೊಂದು ಕಡೆ ಸಿಎಂ Siddaramaiah ಅವರು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ, ನಾಡ ಹಬ್ಬ ದಸರೆಯ ಉದ್ಘಾಟನೆಗೆ ಸಜ್ಜಾಗ್ತಾ ಇದ್ದಾರೆ.
ಸರ್, ಮೈಸೂರು ದಸರಾಗೆ 400 ವರ್ಷಗಳಿಂದ ಹೆಚ್ಚಿನ ಇತಿಹಾಸ ಮತ್ತು ಅದರದ್ದೇ ಆದ ಒಂದು ಪಾವಿತ್ರ್ಯತೆಯನ್ನು ನಾವು ನೋಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ಧಕ್ಕೆ ತರದ ರೀತಿಯಲ್ಲಿ ಏನು ಆರೋಪಿತ ವ್ಯಕ್ತಿಯಾಗಿದ್ದಾರೆ Siddaramaiah ನವರು, ಮತ್ತು ಬರೀ ಆರೋಪಿತ ಅಲ್ಲ, ಈಗ ವಿಚಾರಣೆಗೆ ಒಳಪಡತಕ್ಕಂಥ ಆರೋಪಿತ ವ್ಯಕ್ತಿಯಾಗಿದ್ದಾರೆ. ಅವ್ರ ವಿರುದ್ಧ ಮೊಕದ್ದಮೆ ಆಗಿ ದಾಖಲಾಗಿರೋದ್ರಿಂದ ಇವರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದಕ್ಕೆ ಇರತಕ್ಕಂಥ ಐತಿಹಾಸಿಕ ಹಿನ್ನೆಲೆಗೆ ಮತ್ತು ಪಾವಿತ್ರ್ಯಕ್ಕೆ ಧಕ್ಕೆ ತರಬಾರ್ದು ಅನ್ನೋದು ನನ್ನ ಮನವಿ. ಸೊ ಈ ಹಿನ್ನೆಲೆಯಲ್ಲಿ ನಾನು ನಾಳೆ ಮೊನ್ನೆ ಜಿಲ್ಲಾಧಿಕಾರಿ ಮನವಿ ಪತ್ರ ಸಲ್ಲಿಸಿ ಅವ್ರನ್ನ ದಸರಾ ಕಾರ್ಯಕ್ರಮಗಳು ಯಾವುದೇ ಕಾರ್ಯಕ್ರಮ ಭಾಗವಹಿಸ್ತಾ ರೀತಿಯಲ್ಲಿ ತಡಿಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಒಂದು ವೇಳೆ ತಮ್ಮ ಮನವಿ ಪತ್ರಕ್ಕೆ ಸ್ಪಂದಿಸಿಲ್ಲ ಅಂತಂದ್ರೆ
ಅದು ಏನು ಮಾಡೋಕ್ಕಾಗಲ್ಲ ಸರ್. ಈಗ ನಾವು ಮನವಿ ಮಾಡ್ಬೋದು ಅಷ್ಟೇ ಹೊರತು ಬೇರೆ ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಕಾನೂನು ಹೋರಾಟ ಏನಾದ್ರು ಆಗುತ್ತೆ ಅದಕ್ಕೆ?
ಆ ಮನೆಗೆ ಸ್ಪಂದಿಸೋದು ಬಿಡೋದು ಅವ್ರಿಗೆ ಸೇರಿದ್ದು.
ಕಾನೂನಲ್ಲಿ ಅವಕಾಶ ಇದೆ ಅದಕ್ಕೆ ಅಂತೇಳಿ ಹೋರಾಟ ಮಾಡೋದು.
ಅದು ಕಾನೂನಲ್ಲಿ ಅವಕಾಶ ಇದೆ ಸರ್. ಕಾನೂನಲ್ಲಿ ಏನು ಆರೋಪಿತ ವ್ಯಕ್ತಿ ಇಂಥ ಕಾರ್ಯಗಳು ಭಾಗವಹಿಸಬಾರ್ದು ಅಂತ ಏನಿಲ್ಲ. ಅದು ನೈತಿಕ ಪ್ರಶ್ನೆ ಬರ್ತದೆ, ನೈತಿಕತೆ ಪ್ರಶ್ನೆ ಬರ್ತದೆ. ಮತ್ತು ಆ ಒಂದು ಏನು ಕಾರ್ಯಕ್ರಮ ಇದೆ ಅದರದ ಒಂದು ಘನತೆ ಗೌರವ ಪ್ರಶ್ನೆ ಆಗಿದೆ. ಸೊ ಈ ನೆಲೆಯಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ ಅಷ್ಟೇ ಹೊರತು ಕಾನೂನು ಪ್ರಕಾರ ಅವರು ಭಾಗವಹಿಸೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ.
ಈಗ Siddaramaiah ಅವರು ಹೇಳುವಂಥದ್ದು ಅದೇ, ನಾನು ತಪ್ಪೇ ಮಾಡಿಲ್ಲ, ಸೊ ಹೀಗಾಗಿ ನೈತಿಕತೆಯ ಪ್ರಶ್ನೆ ಇಲ್ಲಿ ಬರೋದಿಲ್ಲ, ಕಾನೂನಲ್ಲಿ ಏನಿದೆ ಅದಾಗಲಿ, ಹೀಗಾಗಿ ನಾನು ಎಲ್ಲವನ್ನು ಮಾಡ್ತೇನೆ ಅಂತ.
ಸರ್, ನಮ್ಮ ಕಾನೂನಾತ್ಮಕ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟಿದೆ, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೂಡ ಒಂದು ತೀರ್ಪು ಕೊಟ್ಟಿದೆ. ಅವೆರಡು ತೀರ್ಪನ್ನು ಇರತಕ್ಕಂಥ ವಿವರವನ್ನು ಗಮನಿಸಿದಾಗ ಹಲವಾರು ಸಾಕ್ಷ್ಯಗಳ ಪ್ರಕಾರ Siddaramaiah ಅವರು ಅಪರಾಧ ಕೃತ್ಯ ಮಾಡೋದು ಮೇಲ್ನೋಟಕ್ಕೆ ಕಂಡು ಬಂದಿರೋದು ಸ್ಪಷ್ಟ ಉಲ್ಲೇಖ ಇದೆ. ಹೀಗಾಗಿ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೆ ಆರೋಪಿತ ವ್ಯಕ್ತಿನ ತಪ್ಪು ಮಾಡಿಲ್ಲ ಅಂತ ಹೇಳೋದನ್ನ ಯಾರು ಕೂಡ ನಂಬಲ್ಲ. ಸೊ ಅದು ಅವರ ಒಂದು ನೈತಿಕ ಅಧಪತನ ತೋರಿಸುತ್ತೆ.
ಅಂದರೆ ಒಟ್ಟಿನಲ್ಲಿ ತಾವು ದಸರಾ ಕಾರ್ಯಕ್ರಮದಿಂದ ದೂರ ಇರಬೇಕು ಅವರು ಅಂತ.
ಹೌದು ಸರ್, ಇದೆ ಹೇಳಿದ್ನಲ್ಲ ನಾನು, ಆ ದಸರಾ ಏನು ಒಂದು ಚಾರಿತ್ರಿಕ ಹಿನ್ನೆಲೆ ಇದೆ ಮತ್ತು ಪಾವಿತ್ರ್ಯತೆ ಇದೆ, ಅದನ್ನು ಉಳಿಸೋ ಒಂದು ಹಿತದೃಷ್ಟಿಯಿಂದ ಸೊ ಸ್ವತಃ Siddaramaiah ಭಾಗವಹಿಸ್ತಾ ಇರೋದು ಒಳ್ಳೆಯದು.
ಇದು ದೂರುದಾರ Snehamayi Krishna ಅವರ ಮಾತು. ದಸರೆಗೆ ತನ್ನದೇ ಆದಂತಹ ಐತಿಹಾಸಿಕ ಹಿನ್ನೆಲೆ ಇದೆ. ಈಗ Siddaramaiah ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ, ಅಷ್ಟೇ ಅಲ್ಲ ತನಿಖೆಯನ್ನು ಎದುರಿಸುವಂತಹ ಸ್ಥಿತಿಯಲ್ಲಿದ್ದಾರೆ. ಹೀಗಾಗಿ ದಸರಾ ಕಾರ್ಯಕ್ರಮಗಳಿಂದ ದೂರ ಇರುವಂತೆ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಕೊಡ್ತೇನೆ ಅನ್ನೋ ಒಂದು ಮಾತನ್ನು ಸಹ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.